ನಮ್ಮ ಆಶೀರ್ವಾದ ಇದ್ರೆ ಎಲ್ಲ ಅಷ್ಟೇ.
ದೇವರ ಆಶೀರ್ವಾದ ಇದೆ.
ಬಿಡಿ ಬಿಡಿ.
ಬನ್ನಿ ಸರ್,
ಇದ್ದಾವೆ. ಆ ಸಮಸ್ಯೆಗಳನ್ನ ಬಗೆಹರಿಸ್ತಾರೆ ಅನ್ನೋ ಭರವಸೆ ಮೇಲೆ ಇವ್ರು ಗೆದ್ದು ಬಂದಿರೋದು. ಆ ವಿಶ್ವಾಸ ನಮ್ಗಿದೆ, ಗೆಲ್ಲಿಸ್ತಾರೆ, ಬಗೆಹರಿಸ್ತಾರೆ ಅಂತ. ಆದ್ರಿಂದ ಮಾನ್ಯ ಅಧ್ಯಕ್ಷರು ಇವುಗಳ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ನೀವು ಮುನ್ನುಗ್ಗಿ, ನಿಮ್ಮಿಂದೆ ನಾವು ಹಿರಿಯರು ಇರ್ತೀವಿ, ನಿಮ್ಮಿಂದೆ ಒಂದು ಸೈನ್ಯ ಸರ್ಕಾರಿ ನೌಕರರು ಇದ್ದಾರೆ. ಆದ್ರಿಂದ ಇಷ್ಟು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಹಾರೈಸಿ ನಿಮ್ಗೆ ಒಳ್ಳೇದಾಗ್ಲಿ ಅಂತ ನಾನು ಕೋರ್ತಾ, ಈ ಸಂದರ್ಭದಲ್ಲಿ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ನಿವೃತ್ತ ನೌಕರರ ಸಂಘದ ವತಿಯಿಂದ ಅಭಿನಂದನೆ ಸಲ್ಲಿಸ್ತೇವೆ. ಆದ್ರಿಂದ ಅಧ್ಯಕ್ಷರು ಮಾತಾಡ್ಲಿ, ನಮ್ಮ ಅಧ್ಯಕ್ಷರು ಮಾತಾಡ್ಲಿ.
ವಾಣಿಜ್ಯ ಮತ್ತು ಕೈಗಾರಿಕಾ ಇಲಾಖಾ ನೌಕರರ ನಿವೃತ್ತಿ ನೌಕರ ಸಂಘದ ಅಧ್ಯಕ್ಷ ಅಂತ ಹಿರಿಯರು ಆದಂತ ನಾಗರಾಜ್ ಅವರೇ, ನಮ್ಮ ಜೊತೆಯಲ್ಲಿ ಸುಮಾರು ವರ್ಷಗಳ ಕಾಲ ಸರ್ಕಾರಿ ನೌಕರ ಸಂಘದಲ್ಲಿ 4 ಬಾರಿ ಖಜಾಂಚಿಯಾಗಿ ಸೇವೆ ಸಲ್ಲಿಸಿದಂತ ಸನ್ಮಾನ್ಯ ಚೌಡಯ್ಯನವರೇ, ಎರಡನೇ ಬಾರಿಗೆ ಸರ್ಕಾರಿ ನೌಕರ ಸಂಘಕ್ಕೆ ಆಯ್ಕೆಯಾದಂತಹ ನನ್ನ ಆತ್ಮೀಯರು ಮತ್ತೆ ನನ್ನ ನಿವೃತ್ತಿ ನೌಕರರ ಹಾಗೂ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಬಂದಿರತಕ್ಕಂತ ನನ್ನ ಸ್ನೇಹಿತರಾದಂತ ಸನ್ಮಾನ್ಯ ಷಡಕ್ಷರಿ ಅವರೇ, ಮತ್ತೆ ವಾಣಿಜ್ಯ ಮತ್ತು ಕೈಗಾರಿಕೆ ಇಲಾಖೆಯಿಂದ ಬಂದಿರತಕ್ಕಂಥ ನನ್ನ ಹಿರಿಯರೇ ಮತ್ತು ಕಿರಿಯರೇ, ಈಗಾಗಲೇ ಚೌಡಯ್ಯನವರು ಮಾತನಾಡಿದಾಗೆ ಎರಡನೇ ಬಾರಿಗೆ ಸನ್ಮಾನ್ಯ ಷಡಕ್ಷರಿ ಅತ್ಯಧಿಕ ಮತಗಳನ್ನು ಗಳಿಸಿ ಸರ್ಕಾರಿ ನೌಕರರ ಸಮಸ್ಯೆಗಳಿಗೆ ಸ್ಪಂದಿಸಲಿಕ್ಕೆ ಸರ್ಕಾರಿ ನೌಕರರು ಆಯ್ಕೆ ಮಾಡಿದ್ದಾರೆ. ಹಿಂದಿನಿಂದಲೂ ಕೂಡ ಅವರು 5 ವರ್ಷಗಳಲ್ಲಿ, 5-6 ವರ್ಷಗಳಲ್ಲಿ ಹಿಂದೆ ಸಾಕಷ್ಟು ಬೇಡಿಕೆಗಳನ್ನು ಸರ್ಕಾರಿ ನೌಕರರ ಸಮಸ್ಯೆಗಳಿಗೆ ಸ್ಪಂದಿಸಿ ಈಡೇರಿಸಿಕೊಂಡಿದ್ದಾರೆ. ಈಗ ಅತಿ ಪ್ರಮುಖವಾಗಿ 7ನೇ ವೇತನ ಆಯೋಗದ ವರದಿಯನ್ನು ಅನುಷ್ಠಾನ ಮಾಡಿಸಿ ಮತ್ತೆ ಆ ಸೌಲಭ್ಯನೂ ಕೂಡ ಈಗ ಸರ್ಕಾರಿ ನೌಕರರಿಗೆ ಮತ್ತು ನಿವೃತ್ತ ನೌಕರರಿಗೆ, ಕುಟುಂಬ ಪಿಂಚಣಿದಾರರಿಗೆ ಆರ್ಥಿಕ ಸೌಲಭ್ಯ ಸಿಕ್ಕಿದೆ. ಸೊ ಸಂಘ ಸಂಸ್ಥೆಗಳಿದ್ದಾಗ ದಿನಕ್ಕೂ ಹೊಸ ಹೊಸ ಸಮಸ್ಯೆಗಳು ಉದ್ಭವ ಆಗ್ತಾ ಇರ್ತವೆ. ಹಾಗಾಗಿ ಅವರಿಗೆ ಈಗ ಮೂಲತಃ ಒಂದು NPS new pension scheme ಒಂದು ಅವರಿಗೆ ಮುಂದೆ ಒಂದು ಬೇಡಿಕೆಯಾಗಿ ಪ್ರಮುಖವಾಗಿ ನಿಂತಿದೆ. ಸೊ ಅದ್ರ ಬಗ್ಗೆ ಈಗಾಗಲೇ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಸಮಿತಿಗಳನ್ನು ರಚನೆ ಮಾಡಿ ಆ ಒಂದು ಯೋಜನೆಯನ್ನ ಸಿಂಪ್ಲಿಫೈ, ಸರಳೀಕರಣ ಮಾಡ್ತಾ ಬರ್ತಾ ಇದ್ದಾರೆ. ಮತ್ತೆ ಹಲವಾರು ರಾಜ್ಯಗಳೇ ಜಾರಿ ಮಾಡಿದೆ ಅಂತ ಹೇಳಿದ್ರೆ ಯಾವುದೇ ರಾಜ್ಯದಲ್ಲಿ ಇದುವರೆಗೂ ಕೂಡ ಓಲ್ಡ್ ಪೆನ್ಷನ್ ಸ್ಕೀಮ್ ನ ಅನುಷ್ಠಾನ ಮಾಡಿಲ್ಲ. ಸೊ ಹಾಗಾಗಿ ನಾನು ಅವ್ರ ಮೇಲೆ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಏನು ಈ ರಾಜ್ಯದಲ್ಲಿ ಸುಮಾರು 4.5-5 ಲಕ್ಷ ಜನ ಸರ್ಕಾರಿ ನೌಕರರಿದ್ದಾರೆ, ಅವರಿಗೆ ಏನು ಒಂದು ಪ್ರಮುಖವಾದಂತಹ ಬೇಡಿಕೆ ಏನಿದೆ, ಏನು ನ್ಯೂ ಪೆನ್ಷನ್ ಸ್ಕೀಮ್, ಹೊಸ ಪಿಂಚಣಿ ಯೋಜನೆ ಅದನ್ನ ಅನುಷ್ಠಾನ ಮಾಡಲಿಕ್ಕೆ ತಾವೆಲ್ಲರೂ ಪ್ರಯತ್ನ ಮಾಡಬೇಕು. ನಾವು ಕೂಡ ತಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ.
ನಮ್ಮ ಮೇಲೆ ಕೂಡ ದೊಡ್ಡ ಜವಾಬ್ದಾರಿ ಇದೆ. ನಿವೃತ್ತ ನೌಕರರ ಸಂಘದ ಪ್ರತಿನಿಧಿಗಳಾಗಿ ಭೈರಪ್ಪನವರು ನಮ್ಮ ಹೆಲ್ತ್ ಸ್ಕೀಮ್ ಬಗ್ಗೆ ತಾವು ಚರ್ಚೆ ಮಾಡಿದ್ರೆ ಆ ವಿಚಾರದಲ್ಲಿ ಅವ್ರು ತುಂಬಾ ಮುಂಚೂಣಿಯಲ್ಲಿ ತೆಗೆದುಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ನಾವು ಕೂಡ ಅವ್ರ ಜೊತೆಗೆ ಎಲ್ಲಾ ರೀತಿಯ ಸಹಕಾರಗಳನ್ನು ಕೊಡ್ತಾ ಇದ್ದೇವೆ. ಇಲ್ಲಿ ಸರ್ಕಾರಿ ನೌಕರ ಸಂಘ, ನಿವೃತ್ತ ನೌಕರ ಸಂಘ ಒಟ್ಟಾಗಿ ಹೋಗುವಂತ ಸಂದರ್ಭದಲ್ಲಿ ನಾವೆಲ್ಲ ಕೂಡ ಬಂದು ನಮ್ಗೆ ಅಭಿನಂದನೆಯನ್ನು ಸಲ್ಲಿಸಿದ್ದೀರಾ. ನಮ್ಗೆ ಅದರ ಜವಾಬ್ದಾರಿ ಕೂಡ ಅರ್ಥ ಆಗಿದೆ. ಹಿರಿಯರ ಮಾರ್ಗದರ್ಶನದಲ್ಲಿ ಇನ್ನು ಏನೆಲ್ಲ ಕೆಲಸಗಳನ್ನು ಮಾಡ್ಲಿಕ್ಕೆ ಸಾಧ್ಯತೆ ಇದೆ, ಆ ಎಲ್ಲಾ ಕೆಲಸಗಳನ್ನ ನಾವು ಮಾಡ್ಕೊಡ್ತೇವೆ. ಮತ್ತೆ ನಿಮ್ಗೆ ಏನೆಲ್ಲ ನಿಮ್ಮ ವೃಂದಕ್ಕೆ ಏನೆಲ್ಲ ಸಹಕಾರಗಳು ಬೇಕು, ಖಂಡಿತ ನಮ್ಮ ಸಹಕಾರವನ್ನು ತಾವು ರಿಕ್ವೆಸ್ಟ್ ಮಾಡಿದ್ರೆ ಖಂಡಿತ ಎಲ್ಲ ಸಂದರ್ಭದಲ್ಲೂ ಕೂಡ ನಾವು ನಿಮ್ ಜೊತೆ ಇರ್ತೇವೆ ಅನ್ನುವಂತ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಚೌಡಯ್ಯ ಸಾಹೇಬರು ಬಹಳ ಹಿರಿಯರು, ಸುಮಾರು 25-30 ವರ್ಷ ಈ ಸಂಘಟನೆಯಲ್ಲಿ ದುಡಿದಿದ್ದಾರೆ, ಕೆಲಸ ಮಾಡಿದ್ದಾರೆ. ಸೊ ಅವರೆಲ್ಲರ ಮಾರ್ಗದರ್ಶನ ಈ ಸಂಘಟನೆಗೆ ಅತ್ಯಂತ ಅವಶ್ಯಕತೆ ಇದೆ. ಖಂಡಿತ ನಾವು ಅವ್ರನ್ನ ತುಂಬಾ ಪ್ರೀತಿಯಿಂದ, ಗೌರವದಿಂದ ಈ ಸಂಘಟನೆ ಮುಂದೆ ಕೂಡ ನಡೆಸ್ಕೊಂಡು ಹೋಗುತ್ತೆ. ಕಾರಣ ಅವ್ರು ಮಾಡುವಂತ ಕೆಲಸಗಳಿಂದ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ತಮ್ಮೊಟ್ಟಿಗೆ ಹೇಳ್ಕೊಳ್ತಾ, ಅವರೆಲ್ಲ ಸ್ನೇಹಿತರು ಕೂಡ ಬಂದು ನಮ್ಗೆ ಮತ್ತೆ ಭೈರಪ್ಪ ಸರ್ಗೆ ಮತ್ತೆ ಗಿರಿಗೌಡರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರಗಳನ್ನ ಗೌರವಪೂರ್ವಕವಾಗಿ ಸಲ್ಲಿಸ್ತೇವೆ. ಏನು ಸಂಘಟನೆಗೆ ಬಂದಾಗ ನಂಬಿಕೆಯನ್ನು ಇಟ್ಟು ನೌಕರರು ಮತವನ್ನು ನೀಡಿ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಆ ಮತಗಳಿಗೆ ಅನ್ಯಾಯ ಆಗದೆ, ಆತ್ಮ ವಂಚನೆ ಮಾಡ್ಕೊಳ್ಳದೆ, ಆತ್ಮ ಸಾಕ್ಷಿಗೆ ಮೆಚ್ಚೋ ರೀತಿಯಲ್ಲಿ ನಮ್ಮ ಬದುಕನ್ನ, ನಮ್ಮ ಕಾಯಕವನ್ನ, ಈ ಸಂಘಟನೆಯನ್ನ ಇನ್ನಷ್ಟು ಮೇಲೆತ್ತುಕೊಂಡು ಹೋಗುವಂತ ಕೆಲಸವನ್ನ ನಾವು ಮಾಡ್ತೇವೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಕೂಡ ನಮಸ್ಕಾರ ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.